ಜಯಂತಿ ನಾಮ್ನ್ಯಾಃ ರವಿನಾಮಧೇಯಸ್ಯ ಭೂಮಿಕಾ ನಾಮ್ನ್ಯಾಃ ಜಯಂತಿ च नमः
ಜಯಂತಿ ನಾಮ್ನ್ಯಾಃ ರವಿನಾಮಧೇಯಸ್ಯ ಭೂಮಿಕಾ ನಾಮ್ನ್ಯಾಃ. ನಮಃ ಶಿವಾಯ ಚ ಶಿವತರಾಯ ಚ ನಮಃ ಕೇಶಾಯ ಚ ಕೋಲ್ಯಾಯ ಚ ನಮಃ ಕಾರ್ಯಾಯ ಚ ನಮೋ ವನ್ಯಾಯ ಚ ದಕ್ಷಾಯ.
ಓಂ ವಂದೇರಂ ವರದಶೂಲಕಪಾಲಾಸ್तं ಸಾವೀತಿಮುದ್ರಶಿರಯೋ ಜಲದೇಹಕಾಂತ್ಯ ವಾಮೋರ್ಪೀಠಗದಯಾ ನಿಜವಾಮಸ್ತನ್ಯಸ್ತಾರುಣೋತ್ಪಲೇತಾ ಪರಿರಬ್ಧರೇಹಂ ಮಲ್ಲಿಕಾರ್ಜುನರುದ್ರಸ್ವಾಮಿನೇ ನಮಃ. ನಮಸ್ಕರೋಮಿ, ಪ್ರಾರ್ಥಯಾಮಿ. ಅನಾದಿಯ ದೇವಸ್ಥಾನ, ಎಲ್ಲರಿಗೂ ಇತಿಹಾಸದ ಬಗ್ಗೆ ಗೊತ್ತಿರತಕ್ಕಂಥದ್ದೇ. ಎಷ್ಟೋ ನೂರರಿಂದ ಒಂದು ಸಾವಿರದ ಜನ ಇಲ್ಲಿ ವಿವಾಹ ಎನ್ನುವಂಥ ಪ್ರಕ್ರಿಯೆಗಳನ್ನು ಮಾಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಎಷ್ಟೋ ಉದಾಹರಣೆ ಉಂಟು, ಸಾವಿರಾರು ಉದಾಹರಣೆ ಉಂಟು. ನಾವೆಲ್ಲೇ ಹೋದರೂ ಕೂಡ ಸಾಧಾರಣ ಒಂದು ಐವತ್ತು ನೂರು ವರ್ಷದ ಹಿಂದೆ ಹೋದಾಗ ಮದುವೆ ಆಗುವ ಒಂದು ಸ್ಥಳ ಇದ್ದರೆ ಒಂದು ಈ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಜನ್ನಾಡಿ ಈ ದೇವಸ್ಥಾನದ ಕ್ಷೇತ್ರದಲ್ಲಿ, ಇನ್ನೊಂದು ಹೊಂಬಾಡಿ ಕ್ಷೇತ್ರದಲ್ಲಿ ಹಲವಾರು ವಿವಾಹದ ಉದಾಹರಣೆ ಉಂಟು. ಹಾಗಾಗಿ ಈಶ್ವರನ ಆರಾಧನೆ ಅಂತ ಕರೆಯಲ್ಪಡ್ತಾರೆ ಶಾಸ್ತ್ರದಲ್ಲಿ. ಸಂಹಾರಕರ್ತ ಅಂತ ಅಂದರೆ ಈಶ್ವರನಿಗೆ ಎರಡೂ ಶಕ್ತಿ ಉಂಟು, ಒಂದು ಅನುಗ್ರಹಕಾರಕ, ಇನ್ನೊಂದು ಆಗ್ರಹಕಾರಕ ಅಂತ. ಈಶ್ವರನ ಅನುಗ್ರಹ ಇಲ್ಲದೇ ಇದ್ದರೂ ಬದುಕ್ತಾನೆ. ಈಶ್ವರನ ಕೋಪ ಉಂಟು ಅಂತಾದರೆ ಆ ಮನೆತನಕ್ಕೆ ಸಮಸ್ತ ರೀತಿಯ ಪಾಪಕರ್ಮಗಳು, ಯಾವುದೋ ಒಂದು ದುರಿತ ದೋಷಗಳು ಶಾಶ್ವತವಾಗಿ ಅಂಟಿಕೊಂಡು ಬರ್ತಾರೆ ಅಂತ. ಹಾಗಾಗಿ ಹಿರಿಯವರಾಡುವ ಮಾತುಂಟು, ಈಶ್ವರನ ಅನುಗ್ರಹ ಇಲ್ಲದೇ ಇದ್ದರೂ ಕೂಡ ಅವನ ಜೀವನದಲ್ಲಿ ಬದುಕಲಿಕ್ಕೆ ಸಾಧ್ಯತೆ ಇದ್ದರೆ ಈಶ್ವರನ ಆಗ್ರಹ ಇರುವ ಯಾವುದೇ ಮನೆತನವೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈಶ್ವರನ ಕೋಪ ಅಂತ ಶಾಸ್ತ್ರದಲ್ಲಿ ಕರೆಯಲ್ಪಡ್ತಾರೆ. ಅಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಶಕ್ತಿ ಈಶ್ವರನ ಆರಾಧನೆಯಲ್ಲಿ. ಸಂಹಾರಕರ್ತನಾಗಿರ್ತಕ್ಕಂಥ ಶಿವ ಒಂದೊಂದು ದೇವರನ್ನು ಒಂದೊಂದು ರೀತಿಯಲ್ಲಿ ಆರಾಧನೆ ಮಾಡ್ತೇವೆ ನಮ್ಮ ಸನಾತನವಾಗಿರ್ತಕ್ಕಂಥ ಹಿಂದೂ ಸಂಪ್ರದಾಯದಲ್ಲಿ. ವಿಶೇಷವಾಗಿ ಈಶ್ವರನಿಗೆ ಅಭಿಷೇಕ ಪ್ರಿಯೋ ಶಿವ, ಅಭಿಷೇಕದಿಂದ ಈಶ್ವರ ತೃಪ್ತನಾಗ್ತಾನೆ. ಅದರಲ್ಲೂ ಕೂಡ ರುದ್ರಾಭಿಷೇಕ ಎನ್ನುವಂಥ ವಿಶಿಷ್ಟವಾದ ಸೇವೆ ಅವನಿಗೆ ಅತ್ಯಂತ ವಿಶೇಷವಾದ ಆರಾಧನೆಯಂತೆ ಶಾಸ್ತ್ರದಲ್ಲಿ ಕರೆಯಲ್ಪಡ್ತದೆ. ಮಹಾವಿಷ್ಣು ಅಲಂಕಾರದಿಂದ ತೃಪ್ತನಾದರೆ ಮಹಾಗಣಪತಿ ನೈವೇದ್ಯದಲ್ಲಿ ತೃಪ್ತಿ ಅನ್ನುವಂತಾನೆ. ಹಾಗೆ ಸ್ತುತಿ, ಪಾರಾಯಣ ಇತ್ಯಾದಿ ಆರಾಧನೆಗಳಿಂದ ತಾಯಿ ದುರ್ಗೆ ತೃಪ್ತಳಾಗ್ತಾಳೆ. ಒಂದೊಂದು ದೇವರು ಒಂದೊಂದು ರೀತಿಯಲ್ಲಿ ಆರಾಧಿಸುವ ಒಂದು ಸಂಪ್ರದಾಯ. ಆಕಾಶಾತ್ ಪರಿತಂತೋ ಯಮಿತಾಗಚ್ಚರಿ ಸಾಗರಂ, ಬಿದ್ದ ನೀರೆಲ್ಲ ಸಮುದ್ರ ಹೇಗೆ ಸೇರ್ತರೋ, ನಾವು ಮಾಡಿದ ನಮಸ್ಕಾರ ಇರ್ಬೋದು, ಪ್ರಾರ್ಥನೆ ಇರ್ಬೋದು, ಅದು ಪರಮಾತ್ಮನ ಪಾದಾರವಿಂದಕ್ಕೆ ಸೇರ್ತದೆ. ಆದರೆ ನಾಮಗಳಲ್ಲಿ ಬದಲಾವಣೆಗಳನ್ನು ಮಾಡಿದ್ದಾರೆ. ಮನುಷ್ಯನಿಗೆ ಒಂದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ, ಸಾವಿರಾರು ರೀತಿ ಹಲವಾರು ರೀತಿ ಕಷ್ಟ ಕಾರ್ಪಣ್ಯಗಳು ಬರುತ್ತದೆ. ಹಾಗಾಗಿ ಏನಾದರೂ ವಿಘ್ನ ವಿಪತ್ತುಗಳು ಬಂದಾಗ ಗಣಪತಿಯ ಆರಾಧನೆಯನ್ನು ಮಾಡಿ ಅವನ ವಿಘ್ನಗಳನ್ನು ನಾಶ ಮಾಡಿಕೊಳ್ಳುವ ಬಗ್ಗೆ ನಮ್ಮ ಹಿಂದಿನ ಕಾಲದಿಂದ ಕೂಡ, ಅಂದರೆ ಸನಾತನವಾಗಿರ್ತಕ್ಕಂಥ ಕಾಲದಿಂದ ಕೂಡ ಗಣಪತಿಗೆ ಅದು ವಿಶಿಷ್ಟವಾದ ಶಕ್ತಿ ಉಂಟು. ವಿಘ್ನಗಳನ್ನು ಸಂಹರಿಸ್ತಾನೆ. ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ತೊಂದರೆ ತಾಪತ್ರೆಗಳು ಬಂದು ಎಷ್ಟೋ ಸಂಸಾರ ಅವರ ಇಷ್ಟಾರ್ಥವನ್ನು ಈಡೇರಿಸಿಕೊಂಡ ಉದಾಹರಣೆ ಉಂಟು. ಗಣಪತಿಯ ಆರಾಧನೆ ಅದೇ ಫಲವನ್ನೇ ಕೊಡ್ತದೆ. ಆದಿವ್ಯಾಧಿ ಹರಂದ್ರುಣ ಮೃತ್ಯುದಾರಿದ್ರ್ಯ ನಾಶನಂ. ಆದಿವ್ಯಾಧಿಗಳು, ಅಪಮೃತ್ಯುಗಳು, ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದರೆ ಈಶ್ವರನ ಆರಾಧನೆ ಮಾಡಬೇಕು. ಈಶ್ವರನ ಆರಾಧನೆ ಅದೇ ಫಲವನ್ನೇ ಕೊಡ್ತದೆ. ಏನಾದರೂ ಮಾನಸಿಕವಾಗಿ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದು, ಸಾಂಸಾರಿಕವಾಗಿ ಕೆಲವಷ್ಟು ಆಪತ್ತುಗಳಿದ್ದಾಗ ಈಶ್ವರನ ಆರಾಧನೆ ವಿಶಿಷ್ಟವಾದ ಫಲವನ್ನು ಕೊಡ್ತಾರೆ ಅಂತ. ಹಾಗಾಗಿ ನೀವು ನೋಡಿರ್ಬೋದು, ನಮ್ಮ ಇಡೀ ಭರತಖಂಡದಲ್ಲಿ ಗ್ರಾಮಕ್ಕೊಂದು ಶಿವಾಲಯ ಅಂತ ಇದ್ದೇ ಇರ್ತಾರೆ. ಅದು ಮಹಾಲಿಂಗೇಶ್ವರ, ಮಲ್ಲಿಕಾರ್ಜುನ, ಸಾಂಬ ಸದಾಶಿವ ಏನೇ ಇರಲಿ, ಒಂದು ಶಿವಶಕ್ತಿ ಅಂತ. ಅಂದರೆ ಎಲ್ಲಿ ಒಂದು ಗ್ರಾಮದಲ್ಲಿ ಶಿವಶಕ್ತಿ ಇರುವುದಿಲ್ಲ ಆ ಗ್ರಾಮಕ್ಕೆ ಹೋಗಬಾರ್ದು ಅಂತ ನಮ್ಮ ಹಿಂದಿನವರ ಒಂದು ನಂಬಿಕೆ. ಶಿವ ಎಲ್ಲರೇ ಇರುವ ಸ್ಥಳದಲ್ಲಿ ಅವ ಇರಲಿಕ್ಕೆ ಅಯೋಗ್ಯವಾಗಿರ್ತಕ್ಕಂಥ ಸ್ಥಳ ಆಗ್ತದೆ ಅಂತ. ಹಾಗಾಗಿ ಹಿಂದಿನವರೆಲ್ಲ ನೀವು ಸಾಧಾರಣ ಒಂದು ಹತ್ತು ಸಾವಿರದ ವರ್ಷದ ಇತಿಹಾಸ ಉಂಟು. ನಮ್ಮ ಋಷಿ ರಾಜಮನೆತನದಿಂದ ಕೂಡ ದೊಡ್ಡ ದೊಡ್ಡ ದೇವಸ್ಥಾನ, ಶಿವಾಲಯ ಕಟ್ಟಿದ ಉದಾಹರಣೆ ಉಂಟು. ಹಾಗಾಗಿ ಅವರು ಕೂಡ ಅವರ ಒಂದು ರಕ್ಷೆಗಾಗಿ ಈಶ್ವರನ ಮಂದಿರವನ್ನು ಸ್ಥಾಪನೆ ಮಾಡುವಂಥದ್ದು ಈ ರೀತಿಯ ಎಷ್ಟೋ ಉದಾಹರಣೆಗಳಿರ್ತಾರೆ. ಅಂದರೆ ಒಂದು ಗ್ರಾಮಕ್ಕೊಂದು ಶಿವಮಂದಿರ ಎನ್ನುವಂಥದ್ದು ಹಿಂದಿನಿಂದ ಕೂಡ ಬಂದಿರತಕ್ಕಂಥ ಒಂದು ಆರಾಧನೆ. ಹಾಗಾಗಿ ಗ್ರಾಮಕ್ಕೊಂದು ದೇವಸ್ಥಾನ, ಈ ಪ್ರಾಂತ್ಯದಲ್ಲೇ ಹೋದರೂ ಕೂಡ ಇಲ್ಲಿ ಇರ್ತಕ್ಕಂಥ ಮಲ್ಲಿಕಾರ್ಜುನ, ಸಾವಡದಲ್ಲಿರುವ ಮಡಿಯಾರ ಮಲ್ಲಿಕಾರ್ಜುನ, ನಾಲ್ತೂರಲ್ಲಿರುವ ಮಹಾಲಿಂಗೇಶ್ವರ, ಹಾಗೆ ನಾಲ್ತೂರಲ್ಲಿರುವ ಮಹಾಲಿಂಗೇಶ್ವರ, ಅಂದರೆ ಒಂದೊಂದು ಗ್ರಾಮಕ್ಕೊಂದೊಂದು ಶಿವಮಂದಿರ ಉಂಟು ನಮ್ಮ ಈ ಪರಿಸರದಲ್ಲಿ. ಹಾಗಾಗಿ ಶಿವನಿಗೆ ಒಂದು ವಿಶಿಷ್ಟವಾದ ಶಕ್ತಿ ಉಂಟು. ಗ್ರಾಮವನ್ನು ಕಾಯುವ ದೇವತೆ ಅಂತ. ಒಂದು ಗ್ರಾಮಕ್ಕೆ ರಕ್ಷೆ ಕೊಡುವ ಅಧಿಪತಿ ಯಾರು ಕೇಳಿದರೆ ಅದು ಈಶ್ವರ. ಹಾಗಾಗಿ ಇಡೀ ಪರಿಸರಕ್ಕೆ ದುಷ್ಟಾರಿಷ್ಟ ನಿಹತ್ಯಾಶು ಕ್ಷೇಮಮ್ಮೇ ಕುರು ಸರ್ವದ, ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ. ಒಂದು ದೇವರ ಶಕ್ತಿ ಉಂಟು ಆ ಗ್ರಾಮದಲ್ಲಿ ಅಂತಾದರೆ ಆ ಗ್ರಾಮದಲ್ಲಿ ಬರುವ ಎಲ್ಲ ದುಷ್ಟಾರಿಷ್ಟವನ್ನು ಇದೇ ಪುಣ್ಯದ ಶಕ್ತಿ ನಾಶ ಮಾಡುವಂಥದ್ದು. ಹಾಗಾಗಿ ಗ್ರಾಮಕ್ಕೊಂದು ದೇವಸ್ಥಾನ ಎನ್ನುವಂಥದ್ದು ಸ್ಥಾಪನೆ ಮಾಡಿ, ಇಲ್ಲೂ ಕೂಡ ಎಷ್ಟೋ ಇತಿಹಾಸ ಉಂಟು. ಈ ಮಲ್ಲಿಕಾರ್ಜುನ ಸಾನ್ನಿಧ್ಯದಲ್ಲಿ ಆ ವಿವಾಹಕ್ಕೆ ತೊಂದರೆ ಬಂದು ಏನಾದರೂ ಪ್ರಾರ್ಥನೆಯನ್ನಿಟ್ಟು ಅವರ ವಿವಾಹ ಈಡೇರಿದ ಉದಾಹರಣೆ ಉಂಟು. ಹಾಗೆ ವಿವಾಹವನ್ನು ಇದೇ ಸ್ಥಳದಲ್ಲೇ ಮಾಡ್ತೇನೆ ಅಂತ ಸಂಕಲ್ಪಗಳನ್ನಿಟ್ಟು ನೂರರಿಂದ ಸಾವಿರದವರೆಗೂ, ಇವರ ತಂದೆ ಕಾಲದಲ್ಲೂ ಕೂಡ ಒಂದು ನೂರರಿಂದ ಸಾವಿರ ಆಗಿರ್ಬೋದು ಒಂದು ವಿವಾಹದ ಉದಾಹರಣೆ ಉಂಟು. ಅಂದರೆ ಆ ವಿವಾಹಕ್ಕೂ ಕೂಡ ಒಂದು ಶಕ್ತಿ ಸ್ಥಳ, ಒಂದು ವಿಶಿಷ್ಟವಾದ ಅನುಗ್ರಹವನ್ನು ಕೊಡುವ ಸ್ಥಳ. ಹಾಗಾಗಿ ಅನಾದಿಯಿಂದ ಇದ್ದಿರ್ತಕ್ಕಂಥ ಮಲ್ಲಿಕಾರ್ಜುನ ಸಾನ್ನಿಧ್ಯ. ಇನ್ನು ಜ್ಞಾನತೋ ಅಜ್ಞಾನತಶ್ಚ ಕೃತಃ ಪಾಪವದೋಮಯ, ಪಾಪಕರ್ಮಗಳನ್ನು ನಾಶ ಮಾಡುವ ಅಧಿಕಾರ ಇರತಕ್ಕಂಥದ್ದು ಮಹಾವಿಷ್ಣುವಿಗೆ. ದಾರಿದ್ರ್ಯ ದುಃಖ ಭಯ ಹಾರಣೆ ಕಾತುರನ್ಯ, ದಾರಿದ್ರ್ಯಗಳನ್ನು ದುಃಖಗಳನ್ನು ನಾಶ ಮಾಡುವ ಅಧಿಕಾರ ತಾಯಿಗುಂಟು ದುರ್ಗೆಗೆ. ಹಾಗಾಗಿ ಒಂದೊಂದು ದೇವರನ್ನು ಒಂದೊಂದು ರೀತಿಯಲ್ಲಿ ಆರಾಧಿಸಿಕೊಂಡು ದೇವರ ಅನುಗ್ರಹಕ್ಕಾಗಿ ಈ ರೀತಿಯ ವಿಧಿವಿಧಾನಗಳನ್ನು ಕೊಟ್ಟಿದ್ದಾರೆ ನಮ್ಮ ಶಾಸ್ತ್ರದಲ್ಲಿ, ಋಷಿ ಪರಂಪರೆಯಿಂದ ಕೂಡ. ವೈಜ್ಞಾನಿಕವಾಗಿ ಹೇಳುವುದಾದರೂ ಕೂಡ ಹಾಗೆ, ಬರುವುದು ಕರೆಂಟ್ ಒಂದೇ ಆದರೂ ಕೂಡ ನಮಗೆ ಬಲ್ಬ್ ಬೇಕಂದರೆ ಫ್ಯಾನ್ ಹಾಕಬಾರ್ದು, ಅದಕ್ಕೆ ಬಲ್ಪೇ ಹಾಕಬೇಕು. ಇನ್ನು ಫ್ಯಾನ್ ಬೇಕಂದರೆ ಬಲ್ಪ್ ಹಾಕಬಾರ್ದು, ಅದಕ್ಕೆ ಫ್ಯಾನೇ ಹಾಕಬೇಕು. ಕರೆಂಟ್ ಬರೋದು ಒಂದೇ ಅಂತ ನಾವು ವಾದ ಮಾಡಲಿಕ್ಕಿಲ್ಲ, ನಮ್ಮ ಅನುಕೂಲಕ್ಕೆ ನಾವು ಬದಲಾವಣೆಗಳನ್ನು ಮಾಡಿಕೊಂಡಿದ್ದೇವೆ. ಹಾಗೆ ದೇವರ ಶಕ್ತಿಯು ಕೂಡ ಒಂದೇ ಆದರೂ ಕೂಡ ನಾಮಗಳಲ್ಲಿ ಬದಲಾವಣೆಗಳನ್ನು ಮಾಡಿದ್ದಾರೆ. ಗಣಪತಿ, ಮಹಾವಿಷ್ಣು, ದುರ್ಗಿ, ಈ ರೀತಿ ಈಶ್ವರನ ಆರಾಧನೆ ಇದೆಲ್ಲವೂ ಕೂಡ ನಮ್ಮ ಸಮಸ್ತ ರೀತಿಯ ಕಷ್ಟ ಕಾರ್ಪಣ್ಯಗಳ ಸಂಹಾರಕ್ಕಾಗಿ ದೇವರ ಆರಾಧನೆಯನ್ನು ಯದ್ಭಾವಂ ತದ್ಭವತಿ, ನಾವೇನು ನಂಬ್ತೇವೆ ಅದೇ ಫಲವನ್ನು ಕೊಡುವಂಥದ್ದು. ಹಾಗಾಗಿ ನಾವಿಡ್ತಕ್ಕಂಥ ನಂಬಿಕೆಗಳು, ನಾವು ಮಾಡುವ ಆರಾಧನೆಗಳು, ಆ ದೇವರು ನಾವಿಡ್ತಕ್ಕಂಥ ಪ್ರಾರ್ಥನೆಯನ್ನು ಆ ಬಿಂಬದಲ್ಲಿ ನೋಡ್ತಾನೆ ಅಂತ. ನಾವೇನು ಈ ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸ್ತೇವೆ ಅಲ್ಲಿ ಆ ಬಿಂಬದಲ್ಲಿ ದೇವರಾಗಿಯೇ ಅದರ ಫಲವನ್ನು ಕೊಡುವ ಸಾಮರ್ಥ್ಯ ಉಂಟು. ಹಾಗಾಗಿ ಯದ್ ಭಾವಂ ತದ್ಭವತಿ, ನಾವಿಡ್ತಕ್ಕಂಥ ಭಾವನೆಯನ್ನು ದೇವರು ಪ್ರಪ್ರಥಮವಾಗಿ ನೋಡ್ತಾನೆ. ಹಾಗಾಗಿ ಆ ಭಾವನೆಗೆ ವಿಶಿಷ್ಟವಾದ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಶಿವರಾತ್ರಿ ಅಂಗವಾಗಿ ಮಾಡುವ ಆರಾಧನೆ ಇರ್ಬೋದು, ವರ್ಧಂತಿಯ ಬಗ್ಗಾಗಿ ಮಾಡುವ ಆರಾಧನೆಗಳಿರ್ಬೋದು, ಇದೆಲ್ಲವೂ ಕೂಡ ಇಡೀ ಗ್ರಾಮಸ್ಥರು ಒಗ್ಗಟ್ಟಿನಿಂದ ಒಳ್ಳೆ ರೀತಿಯಲ್ಲಿ ಆ ಶಿವರಾತ್ರಿ ಉತ್ಸವ ಎನ್ನುವಂಥ ಉತ್ಸವದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ವಿಜೃಂಭಣೆಯಿಂದ ಆ ಧಾರ್ಮಿಕ ವಿಧಿವಿಧಾನವನ್ನು ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಆಗ್ತಾಯಿದೆ. ಅಂದರೆ ಈಶ್ವರನ ಅನುಗ್ರಹ, ಅದು ಈಶ್ವರನ ಅನುಗ್ರಹ. ಪ್ರೇರಕ ಪ್ರೇರ್ಯಮಾಣಾನಾಂ ತ್ವಯಾ ಪ್ರೇರಿತ ಮಾನಸ, ಈಶ್ವರನ ಪ್ರೇರಣೆ ಅಂತ ಹೇಳ್ಬೋದು. ಒಂದು ಪ್ರೇರಣೆ ಇಲ್ಲದೆ ಯಾರೂ ಆ ಕೆಲಸವನ್ನು ಮಾಡಲಿಕ್ಕಾಗುವುದಿಲ್ಲ. ಈಶ್ವರನ ಪ್ರೇರಣೆಯಂತೆ ಒಳ್ಳೆ ರೀತಿಯಲ್ಲಿ ಆ ಸೇವೆಯನ್ನು ಈಶ್ವರ ಮಾಡಿಸ್ಕೊಳ್ತಾ ಇದ್ದಾನೆ. ಮುಂದೂ ಕೂಡ ಮಾಡುವ ಎಲ್ಲ ವ್ಯಕ್ತಿಗಳಿಗೂ ಅನುಗ್ರಹದ ರಕ್ಷೆಯನ್ನಿಟ್ಟು ಮಾಡುವ ಕೆಲಸಕ್ಕೆ ಅವರವರ ಇಷ್ಟಾರ್ಥವನ್ನು ಮಾಡುವ ಉದ್ಯೋಗದಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಈಶ್ವರನ ಅನುಗ್ರಹ ರಕ್ಷೆಯಾಗಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಕ್ಷೇತ್ರದ ಸೇವೆಯನ್ನು ಮಾಡ್ತಕ್ಕಂಥ ಯೋಗ ಭಾಗ್ಯಕ್ಕೆ ಬೇಕಾಗುವ ಸಕಲ ರೀತಿಯ ರಕ್ಷೆಯನ್ನು ಆ ಪರಮೇಶ್ವರ ಅನುಗ್ರಹ ಮಾಡಲಿ. ತನ್ಮೂಲಕ ಇಡೀ ಗ್ರಾಮಕ್ಕಾಗಿರ್ಬೋದು, ನಂಬಿದ ಭಕ್ತಾದಿಗಳಿಗಾಗಿರ್ ಆಗಿರ್ಬೋದು, ಅವರಲ್ಲಿರುವ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು, ದುರಿತ ದೋಷಗಳನ್ನು ಆ ಪರಮೇಶ್ವರ ನಾಶ ಮಾಡಿ ಈಶ್ವರನ ಅನುಗ್ರಹ ಎನ್ನುವಂಥ ಪುಣ್ಯದ ಫಲ ಗ್ರಾಮಕ್ಕೆ, ನಂಬಿದ ಭಕ್ತಾದಿಗಳಿಗೆ ಶ್ರೀರಕ್ಷೆ ಶ್ರೀರಕ್ಷೆ ಆಗಲಿ ಅಂತ ಆ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡಿ ಪ್ರಾರ್ಥನೆ. ಅನ್ಯಥಾ ಶರಣನ್ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಪರಮೇಶ್ವರ. ಪರಮೇಶ್ವರಾರ್ಪಣಮಸ್ತು.
ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಜನ್ನಾಡಿ ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನ. ಸುಮಾರು ಸಾವಿರಾರು ಜೋಡಿಗಳು ಸಪ್ತಪದಿ ತುಳಿದಂತಹ ಒಂದು ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ ಮಲ್ಲಿಕಾರ್ಜುನ ದೇವಸ್ಥಾನ ಜನ್ನಾಡಿ. ಆತ್ಮೀಯರೇ, ಪ್ರತಿ ವರ್ಷದಂತೆ ನಾವು ಇವತ್ತು ಶಿವರಾತ್ರಿ ಉತ್ಸವವನ್ನು ಹಮ್ಮಿಕೊಂಡಿರ್ತೇವೆ. ಊರಿನ ಪರವೂರ ಎಲ್ಲ ಮಹನೀಯರ ಸಹಕಾರದಲ್ಲಿ ಇವತ್ತಿನ ವಿಶೇಷವಾಗಿ ಶಿವರಾತ್ರಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೇವೆ. ಅದೇ ಪ್ರಕಾರವಾಗಿ ಬೆಳಿಗ್ಗೆ ಐದು ಗಂಟೆಯಿಂದ ಧಾರ್ಮಿಕ ಕಾರ್ಯಕ್ರಮ ಪ್ರಾರಂಭವಾಗಿ ಇಂದು ಸಂಜೆ ಹನ್ನೊಂದುವರೆ ತನಕನೂ ಕೂಡ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರ್ತದೆ. ಅದೇ ರೀತಿಯಾಗಿ ಸಂಜೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆಗೆ ತನಕ ಶ್ರೀ ಜಟ್ಟಿಗೇಶ್ವರ ಭಜನಾ ಮಂಡಳಿ ರಾಚನ್ಬೆಟ್ಟಿ ಇವರಿಂದ ಭಜನಾ ಕಾರ್ಯಕ್ರಮ ಕೂಡ ಶಿವರಾತ್ರಿಯ ಪ್ರಯುಕ್ತ ವಿಶೇಷವಾಗಿ ನಾವು ಇವತ್ತು ಹಮ್ಮಿಕೊಂಡಿರ್ತೇವೆ. ಒಂದು ಪುಣ್ಯಕ್ಷೇತ್ರ. ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದು ಅಂತ ಹೇಳಿದರೆ, ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಮ್ಮ ಕ್ಷೇತ್ರದಲ್ಲೇ ಮಾಡಿ. ಎಲ್ಲೆಲ್ಲೋ ಮಕ್ಕಳಿಗೆ ಶಾಂತಿ ಇರ್ಬೋದು, ಯಾವುದಾದ್ರೂ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡೋದಿದ್ರೆ ವಿಸ್ತಾರವಾದ ಜಾಗ ಇದೆ. ನಮ್ಮವರೇ ಪ್ರಧಾನ ಪುರೋಹಿತರಿದ್ದಾರೆ ನಾಗರಾಜ ಭಟ್ರು ಅಂತ ಹೇಳಿ. ಹಾಗೆ ಊರಿನವರೆಲ್ಲ ಸೇರಿ ಈ ಎಲ್ಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ಮಾಡಿದರೆ ಆ ಪುಣ್ಯ ನಮಗೆ ಅಂತ ಹೇಳ್ತೇನೆ. ಯಾಕಂತ ಹೇಳಿ ನಮ್ಮ ಕ್ಷೇತ್ರವು ಬೆಳೀತದೆ. ಅದೇ ಪ್ರಕಾರವಾಗಿ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಖಂಡಿತವಾಗಿ ನೆರವೇರಿಸ್ತಾನೆ. ಯಾಕಂತ ಹೇಳಿದರೆ ನಾವು ಕಳೆದ ವರ್ಷ ಶಿವರಾತ್ರಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಮೊದಲು ಸಣ್ಣ ಮಟ್ಟದಲ್ಲಿ ಆಗ್ತಿತ್ತು. ಊರವ್ರನ್ನೆಲ್ಲ ಸೇರಿಕೊಂಡು ಸೇರಿಸ್ಕೊಂಡು ನಾವು ಶಿವರಾತ್ರಿ ಕಾರ್ಯಕ್ರಮವನ್ನು ಕಳೆದ ವರ್ಷ ಮಾಡಿದ್ದೀವಿ. ಮಾಡಿದ ಆ ಒಂದು ಫಲ ನಮಗೆ ಈ ವರ್ಷ ಸಿ ಅಂದರೆ ನೋಡಲಿಕ್ಕೆ ಸಿಕ್ತು. ಏನು ವಿಶೇಷವಾಗಿ ಮಂಟಪ ಮಾಡು ದಾನಿಗಳು ಬರ್ತಾರೆ, ಕೊಡ್ತಾರೆ. ಅಂದರೆ ಅದೆಲ್ಲ ಶಿವನ ಶಕ್ತಿ. ಶಿವನ ಶಕ್ತಿಯ ಮುಂದೆ ನಮ್ಮದು ಏನೂ ಇಲ್ಲ. ನಾವೆಲ್ಲರೂ ಕೂಡ ಅವನ ಭಕ್ತರು. ನಮಗೆ ಶ್ರೀ ದೇವರ ಒಂದು ದಾರಿ ತೋರಿಸ್ತಾ ಇದ್ದಾನೆ. ಆ ಪ್ರಕಾರವಾಗಿ ನಾವು ಇವತ್ತು ಎರಡನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ನೂರಾರು ಜನ ದಿನ ಬೆಳಗ್ಗೆ ಬಂದು ನೂರಾರು ಜನ ಬಂದು ಕಾರ್ಯಕ್ರಮಕ್ಕೆ ಬಂದು ಪೂಜೆ ಪುರಸ್ಕಾರದಲ್ಲಿ ಬಾ ಪಾಲ್ಗೊಳ್ತಾ ಇದ್ದಾರೆ. ವಿಶೇಷ ಅಂತ ಹೇಳಿದರೆ ಸುಮಾರು ಒಂದು ಅರುವತ್ತು ವರ್ಷದ ಪ್ರಾಯದ ಒಬ್ಬರು ದಂಪತಿಗಳು ಇವತ್ತು ಬಂದು ನಾವಿಲ್ಲೇ ಕ್ಷೇತ್ರದಲ್ಲೇ ಮದುವೆ ಮಾಡಿಕೊಂಡಿದ್ದೇವೆ ಅನ್ನುವಂತಹ ಮಾತನ್ನು ಹೇಳಿ ಆ ಸ್ವಾಮಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗಿದ್ದಾರೆ. ಇದನ್ನೆಲ್ಲವನ್ನು ನಾವು ನೋಡುವಾಗ ತುಂಬ ಖುಷಿ ಆಗ್ತದೆ. ಕಾರಣ ಇಷ್ಟೇ, ಈ ಹಿಂದೆ ಇರ್ತಕ್ಕಂತಹ ಪ್ರಧಾನ ಪುರೋಹಿತರು ಇರ್ಬೋದು, ಈ ಹಿಂದೆ ಇರ್ತಕ್ಕಂಥ ಊರಿನ ಹಿರಿಯವರು ಇಲ್ಲಿ ಒಂದು ವಿಶೇಷವಾಗಿ ಆ ದೇವಸ್ಥಾನದ ಬಗ್ಗೆ ಕಾಳಜಿ ಇದ್ದಿದ್ದಕ್ಕೆ ನಮ್ಗೆ ಇವತ್ತು ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಆವತ್ತಿನ ಊಟ ಇರ್ಬೋದು, ಆವತ್ತಿನ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಅವೆಲ್ಲವೂ ಕೂಡ ಇವತ್ತಿನ ಹಿರಿಯರಲ್ಲಿ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿದೆ ಅಂತ ಹೇಳ್ತೇನೆ. ನಮ್ಮೆಲ್ಲ ಸಾರ್ವಜನಿಕ ಬಂಧುಗಳು, ಭಕ್ತಾದಿಗಳು ನಮ್ಮ ಕ್ಷೇತ್ರಕ್ಕೆ ಬನ್ನಿ, ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಿರಿ. ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ಮಾಡಿ. ಪ್ರತಿಯೊಂದನ್ನು ಕೂಡ ಇಲ್ಲಿ ಪ್ರಧಾನ ಪುರೋಹಿತರಾಗಿರ್ತಕ್ಕಂಥ ನಾಗರಾಜ್ ಭಟ್ರವರ ನೇತೃತ್ವದಲ್ಲಿ ಖಂಡಿತ ಮಾಡಿಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಈ ಕ್ಷೇತ್ರದ ಪರಿಚಯವನ್ನು ಮಾಡಿಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೂ ಆ ಸಮಸ್ತ ನಾಗರಿಕರಿಗೆ ಈ ಸಂದರ್ಭದಲ್ಲಿ ವಂದಿಸ್ತಾ ಇದ್ದೇನೆ. ನಮಸ್ತೆ.
ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಆಶೀರ್ವಾದವನ್ನು ಕೇಳುತ್ತಾ, ಇದು ಒಳ್ಳೆ ಪುಣ್ಯವಾದ ಸ್ಥಳ. ಏಕೆ ಯಾಕೆ ಹೇಳಬೇಕಂತ ಹೇಳಿದ್ರೆ, ಹಾರ್ದಳ್ಳಿ ಮಂಡಳಿ ಗ್ರಾಮದ ಜನ್ನಾಡಿ ಎಂಬ ಸ್ಥಳದಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಹುಟ್ಟಿಕೊಂಡಿದೆ. ಹುಟ್ಟಿಕೊಂಡಾಗ ಇದು ಕೆಲವು ವರ್ಷ ಹಿಂದಿನ ಹಿಂದಿನ ನೂರಾರು ವರ್ಷದ ಹಿಂದಿನ ದೇವಸ್ಥಾನ. ಇದರಲ್ಲಿ ಒಳ್ಳೆ ಪುಣ್ಯಕ್ಷೇತ್ರ ನಡೆಯುತ್ತಿದೆ. ಒಂದೆರಡು ಜೊತೆಯ ಜೋಡಿಗಳಲ್ಲ, ಸಾವಿರಾರು ಜೊತೆಯ ಜೋಡಿಗಳಿಗೆ ಇಲ್ಲೂ ವಿವಾಹ ಕಾರ್ಯಕ್ರಮ ಆಯಿತು. ವಿವಾಹ ಆಗಿದಂಥ ಕಾರ್ಯಕ್ರಮದ ಒಳ್ಳೆ ರೀತಿಯಾಗಿ ನೆರವೇರಿಸಿಕೊಂಡು ಹೋಗಿ ದೇವರು ಪುಣ್ಯಕ್ಷೇತ್ರ ಕೊಟ್ಟಿದೆ. ಅದೇ ರೀತಿಯಾಗಿ ಇಲ್ಲಿ ಸಂಕ್ರಯ್ಯ ಎಂಬ ಜನ್ಯಾಡಿಯವರಿಗೆ ತುಂಬ ಹೆಸರಿದ್ದಿತ್ತು. ಅವರು ಒಳ್ಳೆ ರೀತಿಯಾಗಿ ವಿವಾಹ ಮಾಡುವವರಿಗೆ ಭಾರಿ ಖರ್ಚು ಕಡಿಮೆ. ಈಗ ಸಾವಿರಾರು ರೂಪಾಯಿ ಖರ್ಚಾಗುವ ವಿವಾಹಕ್ಕೆ ಮೇ ತನ್ನಷ್ಟು ಯಾರಿಗಾರು ಕಷ್ಟ ಬಂದಾಗ, ಮದುವೆಗೆ ಬಂದಾಗ ನಾನು ಖರ್ಚು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಅವರು ಸ್ವತಃ ಒಂದು ಲಗ್ನ ವಿವಾಹೋತ್ಸವ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಊಟದ ಇಡೀ ಕುಂದಾಪುರ ಕ್ಷೇತ್ರವಲ್ಲ, ಇಡೀ ದೇ ಇಲ್ಲಿಂದ ಕೆಲವು ಕ್ಷೇತ್ರದಲ್ಲಿ ಇಂಥ ಪುಣ್ಯ ಕ್ಷೇತ್ರದಲ್ಲಿ ಊಟ ಒಳ್ಳೆ ಕಾರ್ಯ ನಡೆಯುತ್ತಾ ಇದೆ. ಯಾವುದಾದ್ರು ಒಂದು ದೇವಸ್ಥಾನದಲ್ಲಿ ಹೆಚ್ಚು ಮದುವೆ ಆದದ್ದಂದರೆ ಜನ್ನಾಡಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಈಗ ಹೇಳಬೇಕಾಗ್ತಾ ಇದೆ. ಯಾಕಂದರೆ ಘಟ್ಟದ ತುದಿಯಿಂದ, ಕುಂದಾಪುರ ಕ್ಷೇತ್ರದಿಂದ, ಅದು ಅಲ್ಲದೆ ಉಡುಪಿ ಕಡೆಯಿಂದ ಎಲ್ಲ ಕಡೆಯಿಂದ ಇಲ್ಲಿಗೆ ಬಂದು ಮದುವೆ ಆಗ, ಯಾಕಂದರೆ ಇಲ್ಲಿ ಪುರೋಹಿತರು ಒಳ್ಳೆಯ ಕಾರ್ಯಗಳನ್ನು ನಡೆಸಿಕೊಟ್ಟು ಮತ್ತು ಅದು ಅಲ್ಲದೆ ಇಲ್ಲಿಗೆ ಏನೇ ಒಂದು ತೊಂದರೆ ಬಾರದೆ ಅವರು ಒಳ್ಳೆ ರೀತಿಯಾಗಿ ನಡೆಸಿಕೊಳ್ಳುವಂಥ ಈ ಮಲ್ಲಿಕಾರ್ಜುನ ದೇವಸ್ಥಾನ ಅದಕ್ಕೆ ಆಶೀರ್ವಾದ ಪಡ್ತಾ ಇದ್ದಾರೆ. ಅದು ಅಲ್ಲದೆ ಈಗ ಈಗ ಪ್ರತಿ ವರ್ಷ ಈ ನವ ಈ ನವರಾತ್ರಿ ಬಂದಾಗ ನವರಾತ್ರಿ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅದಕ್ಕೆ ಸ್ವಾಣಿ ಇರುವ ಸಂಕ್ರಾಂತಿಯಲ್ಲಿ ಸ್ವಾಣಿಯಾರ್ತಿಗಳನ್ನು ಮಾಡ್ತಾರೆ. ಅದೇ ದೀಪೋತ್ಸವ ಬಂದಾಗ ದೀಪ ಕಾರ್ಯಗಳು ನಡೆಯುತ್ತೆ ನಡೆಯುತ್ತದೆ. ಅದೇ ಮಹಾಶಿವರಾತ್ರಿ ಬಂದಾಗ ಮಹಾಶಿವರಾತ್ರಿ ಹಬ್ಬಗಳನ್ನು ಊರಿನವರೆಲ್ಲ ಒಗ್ಗಟ್ಟಿನ ಹಿಡಿದು ಜೋಯಿಸರಿನ ಮುಖಾಂತರವಾಗಿ ಒಳ್ಳೆ ರೀತಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ಈ ಕ ಕ್ಷೇತ್ರದಲ್ಲಿ ಒಳ್ಳೆ ರೀತಿಯಾಗಿ ನಡೆಯಲಿ ಅಂತ ಮಲ್ಲಿಕಾರ್ಜುನ ಆಶೀರ್ವಾದವನ್ನು ಪಡೆಯುತ್ತೆ.